ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮಾಜಿ ಸೈನಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಕರ್ನಲ್ ಮಲ್ಲಿಕಾರ್ಜುನ್ ಟಿ ಶುಭ ಕೋರಿದರು.
ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬ ದೇಶಾದ್ಯಂತ ವಿಜೃಂಭಣೆ ನಡೀತಾ ಇದೆ. ನೀವೇನು ಹೇಳ್ತೀರಾ ಸರ್?
ನಮಸ್ತೆ ಎಲ್ಲರಿಗೂ. ನಿಮ್ಮ ಸುದ್ದಿ ಮುಖಾಂತರ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ದೇಶದಾದ್ಯಂತ ಮತ್ತು ರಾಜ್ಯದಾದ್ಯಂತ ಎಲ್ಲ ಜನರಿಗೂ ಧನ್ಯವಾದಗಳು. ಇವತ್ತು ನಮ್ಮ ಮಹಾನಾಯಕ ಮತ್ತು ಬಹದ್ದೂರ್ ಗಂಡು ಬಬ್ಬರ್ ಶೇರ್ ಅನ್ನೋ ನಮ್ಮ ಶ್ರೀ ರಾಹುಲ್ ಗಾಂಧಿ ಅವರು ಇವತ್ತು ಜನ್ಮದಿನ, 54ನೇ ಜನ್ಮದಿನ ಆಚರಣೆ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಶ್ರೀ ರಾಹುಲ್ ಗಾಂಧಿ ಅವರು ತಮಗೆಲ್ಲರಿಗೂ ಗೊತ್ತಿರುವಂತೆ ಅವರು ಒಂದು ಯೋಧರು, ಮಹಾ ಯೋಧರು ಅಂತ ಹೇಳಬೇಕಾಗುತ್ತೆ. ಯಾಕಂದ್ರೆ ತಾವೆಲ್ಲರೂ ನೋಡಿದ್ದೀರಾ, ಭಾರತ್ ಜೋಡೋ ಯಾತ್ರಾ ಫೇಸ್ 1, ಫೇಸ್ 2 ಮಾಡಿದ್ದಾರೆ. ಮತ್ತು ಇವಾಗ ಒಂದು ಒಳ್ಳೆ ನಮ್ಮ ಲೋಕಸಭಾದಲ್ಲಿ ಇಂಡಿಯಾ ಬ್ಲಾಕ್ ಅನ್ನೋದು ಬಹಳ ಬಲವಾಗಿ ಬಂದಿದೆ. ಮತ್ತು ಮೋದಿ ಅವರಿಗೆ ತಕ್ಕ ಆಪೋಸಿಷನ್ ಲೀಡರ್ ಅಂದರೆ ನಾನು ಏಕೈಕ ನಾಯಕ ಅಂತ ಹೇಳ್ಬೋದು, ಅದು ನಮ್ಮ ಶ್ರೀ ರಾಹುಲ್ ಗಾಂಧಿ ಅವರು. ಇನ್ನೂ ರಾಹುಲ್ ಗಾಂಧಿಗೆ ನಾವು ಶಕ್ತಿ ತುಂಬಿಸಿ ಅವ್ರನ್ನ ಒಂದು ದಿವಸ ನಮ್ಮ ಈ ದೇಶದ ಪ್ರಧಾನಮಂತ್ರಿ ಮಾಡಬೇಕಂತೇಳಿ ನಮ್ಮೆಲ್ಲರ ಇಚ್ಛೆ ಇದೆ. ನಾಯಕರ ಸ್ಥಾನವನ್ನು ತಗೊಳ್ಳೇಬೇಕಾಗುತ್ತೆ. ಯಾಕಂದ್ರೆ ಇನ್ನೂ ಹೋರಾಟ ಬಹಳ ಇದೆ. ಆಮೇಲೆ ಇದು ರಾಹುಲ್ ಗಾಂಧಿಗೆ ಒಂದೇ ಸಾಧ್ಯವಾಗೋದು. ಇವತ್ತು ಅದಾನಿ ಆಗಲಿ, ಅಂಬಾನಿ ಆಗಲಿ, ಇಂಥ ಈ ಬಹಳ ಈ ರಿಚ್ ಇಂಡಸ್ಟ್ರಿಯಲಿಸ್ಟ್ನ ಒಂದು ಹೆಡ್ ಆನ್ ತಗೋಬೇಕಂದ್ರೆ ಅದು ನಮ್ಮ ಶ್ರೀ ರಾಹುಲ್ ಗಾಂಧಿಗೆ ಸಾಧ್ಯ. ಮತ್ತು ನಮ್ಮ ಪೂರ್ತಿ ದೇಶದಲ್ಲಿ ಇವತ್ತು ಬಡವರಿಗೆ, ಬಡತನಕ್ಕೆ ಅವರು ನಿಲ್ಲೋದಂದ್ರೆ ನಮ್ಮ ಶ್ರೀ ರಾಹುಲ್ ಗಾಂಧಿ ಅವರು. ಹಾಗಾಗಿ ರಾಹುಲ್ ಗಾಂಧಿ ಅವರು ಇವತ್ತು ವಿರೋಧ ಪಕ್ಷ ನಾಯಕ ಆಗ್ಲಿ ಅಂತೇಳಿ ನಾವು ಮನವಿ ಮಾಡ್ತೀವಿ.